ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಇನ್ನೂ ಕೂಡ ಬದುಕಿದ್ದಾರೆ ಅನ್ನೋ ವಿಶ್ವಾಸದಲ್ಲಿ ದೃಷ್ಟಿ ಇದ್ದಾಳೆ. ಹಾಗಿದ್ರೆ ದತ್ತಾಬಾಯಿ ಬದುಕಿದ್ರ ಸತ್ರ ಕೊನೆಯ ಕ್ಲೈಮ್ಯಾಕ್ಸ್ನಲ್ಲಿ ಶರುವಿಗೆ ಗೇಟ್ ಪಾಸನ್ನು ಕೊಡೋದಕ್ಕೆ ದತ್ತಾಬಾಯಿ ಎಂಟ್ರಿ ಆಯ್ತಾ, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ತನ್ನ ಹೆಂಡತಿ ಒಂದು ಬಣ್ಣವನ್ನು ರಿವೀಲ್ ಮಾಡಿದವ್ರು ಯಾರು, ಆ ಕರೀಮ್ಗೆ ಯಾರು ಹೇಳಿದ್ದು, ಆ ಕರೀಮ್ಗೆ ಈ ಒಂದು ವಿಷಯ ಹೀಗೆ ಗೊತ್ತಾಯಿತು, ಅದರಿಂದ ಇರ್ತಕ್ಕಂಥ ಕಾಣದ ಕೈ ಯಾವುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂತ ಹೇಳಿ ದತ್ತಾಬಾಯಿ ನಿರ್ಧಾರವನ್ನು ಮಾಡ್ತಾರೆ. ಇಲ್ಲಿ ದೃಷ್ಟಿ ರೌಡಿಸಮ್ನ ಬಿಡಬೇಕು ಅಂತ ದತ್ತಾಬಾಯಿನ ಕೇಳ್ಕೊಂಡಾಗ ಖಂಡಿತವಾಗ್ಲೂ ದತ್ತಾಬಾಯಿ ರೌಡಿಸಮ್ನ ಬಿಡ್ತೀನಿ, ಬಟ್ ಆ ಕರೀಮ್ನ ಕಳ್ಸಿದ್ ಯಾರು ಅನ್ನೋದನ್ನು ತಿಳ್ಕೊಂಡ ನಂತರನೇ ನಾನು ಬಿಡೋದು, ಆ ಒಂದು ಕೆಲಸನ ನಾನು ಮುಗಿಸ್ಲೇಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಯಾವಾಗ ಶರು ದೃಷ್ಟಿಗೆ ಭಯವನ್ನು ಹುಟ್ಟಿಸಿದ್ಲು, ನಿನ್ನ ಗಂಡನ ಕಥೆಯನ್ನು ಮುಗಿಸ್ತೀನಿ ಅಕ್ಕ ಅನ್ನೋ ಒಂದು ಎಮೋಷ್ನಲ್ ಒಂದು ಅಸ್ತ್ರವನ್ನು ಇಟ್ಕೊಂಡು ನಿನ್ನ ಗಂಡನ ಮುಗಿಸ್ಬಿಡ್ತೀನಿ ಅಂತ ಹೇಳಿದ್ರು, ನಿಜವಾಗ್ಲೂ ದೃಷ್ಟಿಗೆ ಭಯ ಆಗತ್ತೆ. ಅದೇ ಕಾರಣಕ್ಕೋಸ್ಕರ ದತ್ತನ ಹತ್ರ ಪ್ರಾಮಿಸ್ ತಗೋತಾಳೆ, ನೀವು ಎಂದೂ ಕೂಡ ನನ್ನ ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂತ. ಖಂಡಿತವಾಗ್ಲೂ ನಾನು ಯಾವತ್ತೂ ನಿನ್ನ ಜೊತೆಯಾಗೇ ಇರ್ತೀನಿ, ಸತ್ರು ಬದುಕಿದ್ರು ಇಬ್ರು ಕೂಡ ಜೊತೆಯಾಗೇ ಇರೋಣ, ಜೊತೆಯಾಗೆ ಸಾಯೋಣ ಅಂತ ಹೇಳಿ ದತ್ತಾಬಾಯಿ ತನ್ನ ಹೆಂಡತಿ ದೃಷ್ಟಿಗೆ ಮಾತು ಕೊಟ್ಟಿರ್ತಾರೆ. ಅದೇ ಒಂದು ಮಾತನ್ನ ನಂಬಿಕೊಂಡಿರ್ತಕ್ಕಂಥ ದೃಷ್ಟಿ ಇಲ್ಲಿ ಶರು ಯಾವಾಗ ಬಂದು ಮನೆಯವ್ರು ಎಲ್ಲರ ಮುಂದೆ ದತ್ತಾಬಾಯಿ ಇನ್ನಿಲ್ಲ ಅನ್ನೋ ಒಂದು ಸತ್ಯವನ್ನ ಹೇಳ್ತಾರೋ ಆಗ ಅದನ್ನ ದೃಷ್ಟಿ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ನನ್ನ ಗಂಡ ನನಗೆ ಮಾತು ಕೊಟ್ಟಿದ್ದಾರೆ, ಒಬ್ಬ ಒಂದು ಮಾತನ್ನ ನನ್ನ ಗಂಡ ಯಾವುದೇ ಕಾರಣಕ್ಕೂ ಮೀರುವುದಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ನನ್ನ ಗಂಡ ಬದುಕಿ ಬಂದೇ ಬರ್ತಾರೆ ಅನ್ನೋ ವಿಶ್ವಾಸವನ್ನ ಇಟ್ಕೋತಾಳೆ. ಆದ್ರೆ ಇಲ್ಲಿ ದೃಷ್ಟಿಗೆ ಮೆಸೇಜ್ ಕಳಿಸಿದ್ದು ಕರೀಂ, ಆ ಒಂದು ಬಿಗ್ ಡೇ ಬಂದಿದ್ದಾಯ್ತು, ನಿಮ್ಮ ಆಸೆ ಖಂಡಿತ ನೆರವೇರ್ತು, ದತ್ತನ ಆಕ್ಸಿಡೆಂಟ್ ಮಾಡಿದ್ದಾಯ್ತು ಅನ್ನೋ ಒಂದು ಮೆಸೇಜು ಸಹ ಶರು ಫೋನ್ಗೆ ಬಂದಿರತ್ತೆ. ಅದೇ ಒಂದು ವಿಶ್ವಾಸದಲ್ಲಿ ಶರು ಎಲ್ಲರ ಮುಂದೆ ಬಂದು ದತ್ತಾಬಾಯಿ ಇನ್ನಿಲ್ಲ, ದತ್ತಾಬಾಯಿ ಕಾರ್ ಆಕ್ಸಿಡೆಂಟ್ ಆಗಿದೆ, ದತ್ತು ಒಂದು ಕಾರಲ್ಲಿ ನಜ್ಜಿ ಗುಜ್ಜಿಕಾಯಿ ಆಗಿ ಸತ್ತು ಹೋಗಿದ್ದಾನೆ, ಅವನ ಬಾಡಿ ಕೂಡ ಕಾಣಿಸ್ತಿಲ್ಲ ಅಂತ ಎಲ್ಲವನ್ನ ಕೂಡ ಶರು ಹೇಳಿದಾಗ ಮನೆಯವ್ರು ಎಲ್ಲರೂ ಕೂಡ ನಿಜವಾಗ್ಲೂ ಗಾಬರಿ ಆಗ್ಬಿಡ್ತಾರೆ. ಈ ಕಡೆ ಶರು ಅಂತೂ ದೊಡ್ಡ ಮಹಾನ್ ನಾಟಕವನ್ನೇ ಮಾಡ್ತಿದ್ದಾಳೆ, ನಮ್ಮ ದತ್ತು ನಮ್ಮನ್ನು ಬಿಟ್ಟು ಹೋಗ್ಬಿಟ್ನಲ್ಲ, ನನ್ನ ದತ್ತು ಇಲ್ಲದೆ ಹೇಗಿರಲಿ, ನನ್ನ ಪ್ರೀತಿಯ ತಮ್ಮ ಹೋಗ್ಬಿಟ್ನಲ್ಲ ಅಂತ ನಾಟಕ ಮಾಡ್ತಿದ್ರೆ ಇಲ್ಲಿ ದೃಷ್ಟಿಗೆ ಎಲ್ಲವೂ ನಾಟಕ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಒಂದು ಕ್ಷಣ ದತ್ತ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಅನ್ನೋ ವಿಷಯ ಹೇಮಾ ಮತ್ತೆ ನೇತ್ರಾಗೂ ಕೂಡ ಆಘಾತವನ್ನ ತರಿಸುತ್ತೆ. ಈ ಕಡೆ ಬಜರಂಗಿ ಮತ್ತೆ ಸೈಲೆಂಟ್ ಕೂಡ ತುಂಬಾನೇ ಕುಸ್ತು ಹೋಗ್ಬಿಡ್ತಾರೆ ಆ ಒಂದು ಸತ್ಯವನ್ನ ಕೇಳಿದ. ಇದೆಲ್ಲದ್ರ ಜೊತೆಗೆ ಇಲ್ಲಿ ತಾನು ನಂಬುವುದಿಲ್ಲ ಅಂತ ಹೇಳಿ ದೃಷ್ಟಿ ಹೇಳಿದಾಗ ಟಿವಿಯಲ್ಲಿಯೂ ಕೂಡ ಪ್ರಸಾರ ಆಗ್ತದೆ ನೋಡು ಅಂತ ಶುರು ಹೇಳಿದಾಗ ಟಿವಿಯಲ್ಲೇ ಪ್ರಸಾರ ಆಗಲಿ, ಯಾರು ಏನೇ ಹೇಳಲಿ, ನನ್ನ ಗಂಡನನ್ನು ನೋಡೋ ತನಕ ಯಾವುದೇ ಕಾರಣಕ್ಕೂ ಇದೆಲ್ಲವನ್ನ ಕೂಡ ನಾನು ನಂಬೋದಿಲ್ಲ, ನನ್ನ ಗಂಡ ನನ್ನ ಬಿಟ್ಟು ಹೋಗೋದಿಲ್ಲ ಅಂತಾನೆ ದೃಷ್ಟಿ ಹೇಳ್ತಾಳೆ. ಈ ಕಡೆ ಕಿಶೋರ್ ಸಹಾಯವನ್ನ ಕೂಡ ಕೇಳ್ತಾರೆ. ಕಿಶೋರ್ ಕೂಡ ಅನ್ಕೋತಾರೆ ನಿಜ ದತ್ತಾಬಾಯಿ ಇನ್ನಿಲ್ಲ, ಈ ಶರೂಕ್ನೇ ಮುಗಿಸ್ಬಿಟ್ಟಿದ್ದಾಳೆ ಅಂತ. ಬಟ್ ಇಲ್ಲಿ ದೃಷ್ಟಿ ಇಲ್ಲ, ನನ್ನ ಗಂಡ ಸತ್ತಿಲ್ಲ, ಹುಡ್ಕೋದಕ್ಕೆ ಸಹಾಯ ಮಾಡಿ ಅಂತ ಖಂಡಿತವಾಗ್ಲೂ ಕಿಶೋರ್ ಅವ್ರು ಕೂಡ ಒಪ್ಕೋತಾರೆ. ಇದರ ಜೊತೆಗೆ ದತ್ತಾಬಾಯಿ ಫೋಟೋಗೆ ಹಾರ ಹಾಕ್ಲಿಕ್ಕೆ ಶರು ಮತ್ತೆ ಹೇಮಾ ಮುಂದಾದಾಗ ದೃಷ್ಟಿ ರೊಚ್ಚಿಗೆ ಹೇಳ್ತಾಳೆ, ನನ್ನ ಗಂಡ ಸತ್ತಿಲ್ಲ, ನೀವು ಯಾರ ಹಾರ ಹಾಕೋದಕ್ಕೆ? ಆ ರೀತಿಯಾಗಿ ಯಾರಾದರೂ ಹಾರ ಹಾಕ್ಲಿಕ್ಕೆ ಬಂದರೆ ಖಂಡಿತವಾಗ್ಲೇ ಅವ್ರ ಕತೆಯನ್ನೇ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳಿ ಅವರಿಬ್ಬರ ಮೇಲೆ ಕೈ ಮಾಡಿಬಿಡ್ತಾಳೆ ದೃಷ್ಟಿ. ಇದರಿಂದ ಶರು ರೊಚ್ಚಿಗೆದ್ದಿದ್ದೆ, ಇವಳಿಗೆ ಲಗಾಮ್ ಹಾಕ್ಲೇಬೇಕು, ವಿಧವೆ ಅಂತ ಅನ್ಕೊಂಡು ಮೂಲೆ ಸೇರ್ಕೋತಾಳೆ ಅಂತ ಅನ್ಕೊಂಡ್ರೆ ಈ ರೀತಿಯಾಗ್ಲಿ ಹೆಗ್ರಾಡ್ತಿದ್ದಾಳೆ. ಈಗ ನಾನು ಪಟ್ಟಾಭಿಷೇಕ ಮಾಡಿಸ್ಕೋತೀನಿ, ಆ ಪಟ್ಟಾಭಿಷೇಕನ ಒಪ್ಕೊಂಡು ಮನೇಲಿದ್ರೆ ಇವಳು ಇದ್ದಾಗೆ ಇಲ್ಲ ಅಂದರೆ ಇವಳನ್ನ ಮನೆಯಿಂದ ಹೊರಗಡೆ ದಬ್ತಾ ಇರ್ತೀನಿ. ಜೊತೆಗೆ ಸೈಲೆಂಟ್ ಮತ್ತೆ ಬಜರಂಗಿ ಕೂಡ ನಾನು ಹೇಳಿದ ಮಾತನ್ನು ಕೇಳ್ಕೊಂಡು ಬಿದ್ದಿದ್ರೆ ಒಳ್ಳೇದು, ಇಲ್ಲ ಅಂದರೆ ಅವರನ್ನ ಕೂಡ ಮನೇಲಿ ಇಟ್ಕೊಳ್ಳೋದಿಲ್ಲ. ಇನ್ನು ನನ್ನ ಗಂಡ ಮಗು ಅವ್ರ ಕತೆ ಬಿಡು, ಜೊತೆಗೆ ಹೇಮಾ ನೇತ್ರ ಅಂತೂ ನನ್ನ ಮಾತು ಕೇಳೇ ಕೇಳ್ತಾರೆ ಅಂತ ಅನ್ಕೊಂಡು ಶರು ತನ್ನ ಪಟ್ಟಾಭಿಷೇಕ ಮಾಡ್ಕೊಳ್ಳೋಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋತಿದ್ದಾಳೆ. ಬಟ್ ಇಲ್ಲಿ ಶರು ಪಟ್ಟಾಭಿಷೇಕಕ್ಕೆ ಸಿದ್ಧತೆ ಮಾಡ್ಕೋತಾ ಇದ್ರೆ ದೃಷ್ಟಿ ಕಿಶೋರ್ ಇಬ್ರು ಕೂಡ ಸೇರ್ಕೊಂಡು ಅವಳನ್ನ ಚಟ್ಟ ಕಟ್ಟೋಕೆ ಸಿದ್ಧತೆ ಮಾಡ್ಕೋತಿದ್ದಾರೆ. ಸೈಲೆಂಟ್ ಮತ್ತೆ ಬಜರಂಗಿಗೆ ಶರು ನಿಜ ಮುಖವನ್ನ ಹೇಳ್ತಾರೆ. ಅವಳೇ ಏನೋ ಮಾಡಿರೋ ಸಾಧ್ಯತೆ ಅನ್ನೋ ಇದೆ ಅನ್ನೋ ವಿಷಯವನ್ನ ಕೂಡ ಹೇಳಿದಾಗ ಬಜರಂಗಿ ರೊಚ್ಚಿಗೆದ್ದಿದ್ದೆ, ಶರು ಕತ್ತಿಯನ್ನೇ ಮುಗಿಸ್ತೀನಿ ಅಂತಾರೆ. ಬಟ್ ಬೇಡ, ಆಕೆಯನ್ನ ಪತ್ತೆ ಹಚ್ಚಬೇಕಾಗಿದೆ, ಅದಕ್ಕೆ ನಮಗೆ ಸರಿಯಾದ ಸಾಕ್ಷಿ ಬೇಕಾಗಿದೆ ಅಂತ ಹೇಳಿದಾಗ ಬಜರಂಗಿ ಸೈಲೆಂಟ್ ಇಬ್ರು ಕೂಡ ಹೋಗಿದೆ. ಅಲ್ಲಿ ಶರು ಏನ್ ಮಾಡಿರ್ಬೋದು ದತ್ತಾಬಾಯಿಗೆ ಅನ್ನೋದು ಎಲ್ಲವನ್ನ ಕೂಡ ಫೈಂಡ್ ಔಟ್ ಮಾಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ನ ಕೂಡ ದೃಷ್ಟಿ ಮತ್ತೆ ಕಿಶೋರ್ ಅವ್ರಿಗೆ ಕಳಿಸ್ತಾರೆ. ಇಲ್ಲಿ ದತ್ತಾಬಾಯಿನನ್ನ ಟ್ರ್ಯಾಪ್ ಮಾಡಿದ್ದು, ಆಕ್ಸಿಡೆಂಟ್ ಮಾಡಿಸಿದ್ದು ಎಲ್ಲವೂ ಕೂಡ ಇಲ್ಲಿ ದೃಷ್ಟಿಯ ಕೈ ಸೇರುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿರ್ತಕ್ಕಂಥ ಸಾಕ್ಷಿಯನ್ನ ಕಲೆ ಹಾಕೋದಕ್ಕೆ ಕಿಶೋರ್ ಮತ್ತೆ ದೃಷ್ಟಿ ಇಬ್ರು ಕೂಡ ಮುಂದಾಗ್ತಾರೆ. ಇಲ್ಲಿ ಕಿಶೋರ್ ಶರುನ ಎಂಗೇಜ್ ಮಾಡಿದ್ದೆ, ಇಲ್ಲಿ ದೃಷ್ಟಿಯ ರೂಮಿಗೆ ನುಗ್ಗಿದ್ದೆ, ಆ ಒಂದು ಕಬೋರ್ಡಲ್ಲಿರ್ತಕ್ಕಂಥ ಎಲ್ಲ ಸಾಕ್ಷಿಗಳನ್ನ ಕೂಡ ಕಲೆ ಹಾಕ್ತಾಳೆ. ಆ ಒಂದು ಸಾಕ್ಷಿಗಳನ್ನ ನೋಡಿದ್ದೆ ಕಿಶೋರ್ ಮತ್ತೆ ದೃಷ್ಟಿನೇ ಬೆಚ್ಚಿ ಬೀಳ್ತಿದ್ದಾರೆ. Because ಕೋಟಿ ಕೋಟಿ ದುಡ್ಡನ್ನ ಕೊಟ್ಟಿದ್ದಾರೆ ಇಲ್ಲಿ ಕರೀಮ್ಗೆ, ಕಳಿಸಿದ್ದಾರೆ ಕರೀಮ್ಗೆ ಶುರು ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಸೀಮಾ ಕೂಡ ದೃಷ್ಟಿ ಜೊತೆ ಸಾಥ್ ಕೊಟ್ಟು ಕರೀಮನನ್ನ ಈ ಮನೆಗೆ ಕರ್ಸೋದಕ್ಕೆ ಹೆಲ್ಪ್ ಮಾಡ್ತಾಳೆ. ಅದರ ಜೊತೆಗೆ ಕರೀಮ್ನನ್ನ ಶರುನೇ ಕರೆದಿದ್ದಾಳೆ ಸರ್ಪ್ರೈಸ್ ಪಾರ್ಟಿ ಕೊಡೋದಕ್ಕೆ ಅನ್ನೋ ವಿಷಯ ಕೂಡ ಎಲ್ರಿಗೂ ಸೀಮಾ ಮುಖಾಂತರ ಗೊತ್ತಾಗತ್ತಾ. ಇಲ್ಲಿ ಪಟ್ಟಾಭಿಷೇಕ ನಡೀತದೆ, ಅದಕ್ಕೋಸ್ಕರ ಮನೆ ದೇವರ ಪೂಜೆ ಆಗ್ಬೇಕಾಗಿದೆ. ಮನೆಯವರೆಲ್ಲ ಹೋಗಿ ನನ್ನ ಪರವಾಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ, ನಾನಿಲ್ಲಿ ಹೋಸ್ಟ್ ಮಾಡಬೇಕಾಗಿರೋದ್ರಿಂದ ಎಲ್ಲ ಗೆಸ್ಟ್ಗಳು ಬರ್ತಾರೆ, ನಾನು ಇಲ್ಲೇ ಉಳ್ಕೋತೀನಿ ಅಂತ ಶರು ಹೇಳ್ತಾಳೆ. ಮನೆಯವ್ರು ಎಲ್ಲರೂ ಕೂಡ ಹೋಗೋ ರೀತಿ ನಟಿಸ್ತಾರೆ. ಇಲ್ಲಿ ಶರು ಸರ್ಪ್ರೈಸ್ ಪಾರ್ಟಿಗೋಸ್ಕರ ಕರೀಮ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಬಟ್ ಕರೀಮ್ ಬಂದ ಅಂತ ಅನ್ಕೊಂಡು ತನ್ನ ಬಾಯಿಂದ ಒಂದಷ್ಟು ಸತ್ಯಗಳನ್ನ ಹೇಳ್ತಾಳೆ ಶರು. ಬಟ್ ಅಲ್ಲಿ ಬಂದಿದ್ದು ದೃಷ್ಟಿ ಮತ್ತೆ ಮನೆಯವರಾಗಿರ್ತಾರೆ. ಇದ್ರ ಮುಖಾಂತರ ಶರುನೇ ದತ್ತನ ಸಾಯಿಸಿದ್ದು ಅನ್ನೋದು ಹೇಮಾ ಮತ್ತೆ ನೇತ್ರಾಗೆ ಗೊತ್ತಾಗಿದ್ದ ಶಾಕ್ ಆಗ್ತಾರೆ. ಇದರ ಜೊತೆಗೆ ಇಲ್ಲಿ ದೃಷ್ಟಿ, ನಿನ್ನ ನಾಟಕ ಇನ್ ಮುಂದೆ ನಡೆಯೋದಿಲ್ಲ, ಕರೀಮ್ ಆಲ್ರೆಡಿ ಕಂಬಿ ಹಿಂದೆ ನಿಂತಿದ್ದಾನೆ, ಜೈಲಿಗೆ ಸೇರಿದ್ದಾಗಿದೆ, ಕಂಬಿ ಎಣಿಸ್ತಾ ಇದ್ದಾನೆ, ಇನ್ನೇನೇ ಇದ್ರು ನಿಂದೆ ಸರ್ದಿ ಅಂತ ಹೇಳ್ತಾರೆ. ಹೇಗೆ ಏನಿದೆ ನನ್ನ ವಿರುದ್ಧ ಸಾಕ್ಷಿ ನಿಮ್ಮ ಹತ್ರ ಅಂತ ಶರು ಕೇಳಿದಾಗ ನಿನ್ನ ಮತ್ತೆ ಕರ್ಮಿ ನಡುವೆ ಆಗಿರ್ತಕ್ಕಂಥ ದುಡ್ಡಿನ ಟ್ರಾನ್ಸಾಕ್ಷನ್ ಮೆಸೇಜನ್ನ ಒಂದಷ್ಟು ಮೆಸೇಜಸ್ ಎಲ್ಲವನ್ನ ಕೂಡ ಮುಂದಿಟ್ಟಿದ್ದೆ. ಇಲ್ಲಿ ಶರು ತನ್ನ ತಪ್ಪನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಹೌದು, ನಿನ್ನ ಬಣ್ಣ ರಿವೀಲ್ ಮಾಡಿಸಿದ್ದು ಕರೀಂ ಮುಖಾಂತರ ನಾನೇನೆ. ಅದೇ ಕರೀಂಗೆ ದುಡ್ಡು ಕೊಟ್ಟು ದತ್ತನನ್ನ ಆಕ್ಸಿಡೆಂಟ್ ಮಾಡಿಸಿ ದತ್ತನ ಕಥೆಯನ್ನ ಮುಗ್ಸೋಕೆ ಹೋಗಿದ್ದು ನಾನೇನೆ. ನಿನ್ನ ಗಂಡನ್ನ ಸಾಯಿಸಿದ್ದು ನಾನೇನೆ. ಅದರಲ್ಲಿ ಏನಿದೆ ತಪ್ಪು? ನಾನು ಸರಿಯಾಗಿ ನಡ್ಕೊಂಡಿದ್ದೇನೆ. ನಿನ್ನ ಗಂಡ ನನ್ನ ತಂದೆನ ಸಾಯಿಸ್ದ, ನನ್ನ ತಂದೆನ ನನ್ನಿಂದ ದೂರ ಮಾಡ್ದ ಅಂದಮೇಲೆ ನಿನ್ನ ಗಂಡನ್ನ ಸಾಯಿಸಿದ್ರಲ್ಲಿ ಏನು ತಪ್ಪಿದೆ ಅಂತ ಶರು ಈಗಲೂ ಕೂಡ ತಾನು ಮಾಡಿದ್ದು ಸರಿ ಅಂತಾನೆ ವಾದ ಮಾಡ್ತಿದ್ದಾರೆ. ಆಗ ದೃಷ್ಟಿ ಹೇಳುದು ಒಂದೇ ಮಾತು, ನೀವು ಆ ರೀತಿ ಅನ್ಕೊಂಡಿದ್ರೆ ನನ್ನ ಗಂಡ ಅಂತ ಕೆಲಸ ಮಾಡೋರಲ್ಲ, ಆದರೆ ಒಂದಿನಾದ್ರೂ ನನ್ನ ಗಂಡನ ಹತ್ರ ಹೋಗಿ ಇದು ನಿಜಾನ ಸುಳ್ಳ ಅಂತ ಕೇಳಿದಿದ್ರೆ ಗೊತ್ತಾಗ್ತಿತ್ತು ಸತ್ಯ ಏನು ಅನ್ನೋದು ಅಂತ ಹೇಳಿ ದೃಷ್ಟಿ ಹೇಳಿದಾಗ ಅದನ್ನ ತಿಳ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ ಅಂತ ಶರು ಹೇಳ್ತಾರೆ. ಇವಳನ್ನ ಮೊದಲು ಜೈಲಿಗೆ ಕಳಿಸ್ಬೇಕು ಅಂತ ಸೈಲೆಂಟ್ ಹೇಳೋದಕ್ಕೆ ಬೇಡ, ಯಾವುದೇ ಕಾರಣಕ್ಕೂ ಇವರನ್ನ ಅರೆಸ್ಟ್ ಮಾಡಿಸೋದು ಬೇಡ. ನನ್ನ ಗಂಡ ಇವ್ರ ಮೇಲೆ ಜೀವ ಇಟ್ಟಿದ್ದು, ನನ್ನ ಹತ್ರ ಒಂದು ಮಾತು ಹೇಳಿದ್ರು ರೌಡಿಸಮ್ನ ಬಿಡಿ ಅಂದಾಗ ಸರಿ ನಾನು ನೀನು ಹೋಗಿ ಆಶ್ರಮದಲ್ಲಿ ಇದ್ಕೊಳ್ಳೋಣ, ಮಕ್ಕಳ ಸೇವೆ ಮಾಡ್ಕೊಂಡು ಇದ್ಬಿಡೋಣ, ಅಕ್ಕನ ಹೆಸರಿಗೆ ಇಡೀ ಆಸ್ತಿನ ಬರ್ದಿಟ್ಬಿಡೋಣ ಅಂತ. ಆದರೆ ಇಂಥ ಕುತಂತ್ರಿ ಅನ್ನೋದು ನನ್ನ ಗಂಡಂಗೆ ಗೊತ್ತಾಗ್ಲಿಲ್ಲ. ಬೇಡ, ಇವ್ರಿಗೆ ಯಾವುದೇ ರೀತಿ ಶಿಕ್ಷೆ ಕೊಡೋದು ಕೂಡ ಬೇಡ ಅಂತ ಹೇಳಿ ಶರು ನನ್ನ ಮನೆಯಿಂದ ಆಚೆ ದಬ್ಬೆ ಬಿಡ್ತಾರೆ. ಮನೆಯಿಂದ ಹೋಗ್ಬೇಕಾದ್ರೂ ಶರು ತಾನು ಮಾಡಿದ್ದು ಸರಿ ಅನ್ನೋ ಒಂದು ಅಹಂಕಾರದಿಂದನೇ ಹೋಗ್ತಿದ್ದಾರೆ. ಇದರ ಜೊತೆಗೆ ಇಲ್ಲಿ ದೃಷ್ಟಿ ಕಾಲಿಟ್ಕೊಂಡ್ಬಿಡ್ತಾರೆ. ಹೇಮಾ ಮತ್ತು ನೇತ್ರ ಬಂದು ನಮ್ಮಿಂದ ತಪ್ಪಾಗೋಯ್ತು, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡು ದೃಷ್ಟಿ ಅಂತ. ಈ ಕಡೆ ದೃಷ್ಟಿ ಕೂಡ ಖಂಡಿತವಾಗ್ಲೂ ನಿಮ್ಮಣ್ಣ ನಿಮ್ಮನ್ನ ಯಾವ ರೀತಿ ಚೆನ್ನಾಗಿ ನೋಡ್ಕೊಂಡ್ರು ಅದೇ ರೀತಿಯಾಗಿ ನಾನು ಅವ್ರ ಸ್ಥಾನದಲ್ಲಿ ನಿಂತು ನೋಡ್ಕೋತೀನಿ ಅಂತ ಹೇಳ್ತಾರೆ. ನಂತರ ಹೇಮಾ ನೇತ್ರ ಇಬ್ರು ಕೂಡ ಬಂದಿದೆ ದೃಷ್ಟಿಯನ್ನ ದತ್ತನ ಜಾಗದಲ್ಲಿ ಕೂರಿಸಿ ದತ್ತನ ಜಾಗಕ್ಕೆ ದೃಷ್ಟಿಯನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡೋದ್ರ ಮುಖಾಂತರ ಇಲ್ಲಿ ಪಟ್ಟಾಭಿಷೇಕವನ್ನ ಮಾಡ್ತಿದ್ದಾರೆ ದೃಷ್ಟಿಗೆ. ಕೊನೆಗೂ ಇಲ್ಲಿ ದೃಷ್ಟಿ ದತ್ತನ ಜಾಗದಲ್ಲಿ ಬಂದು ಕೂರೋದ್ರ ಮುಖಾಂತರ ದತ್ತನ ಜವಾಬ್ದಾರಿಯನ್ನ ತಗೊಂಡು ಇನ್ನು ಮುಂದೆ ನನ್ನ ಗಂಡ ಯಾವ ರೀತಿ ಮುನ್ನಡೆಸಿದ್ರು ಅದೇ ರೀತಿಯಾಗಿ ನಾನು ಕೂಡ ಮುನ್ನಡೆಸ್ತೀನಿ. ನನ್ನ ಗಂಡಂಗೆ ಅನಾಥ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು, ಅನಾಥಾಶ್ರಮ ಕಟ್ಟಬೇಕು ಅನ್ನೋ ಆಸೆ ಇತ್ತು, ಅದನ್ನು ನಾನು ಈಡೇರಿಸ್ತೀನಿ ಅಂತ ಹೇಳೋದ್ರ ಮುಖಾಂತರ ಒಂದು ಕತೆಗೆ ಒಂದು ಎಂಡಿಂಗನ್ನು ಕೊಡ್ತಾರೆ. ಕೊನೆಗೂ ಇಲ್ಲಿ ದತ್ತಾಬಾಯಿ ವಾಪಸ್ ಬರಲಿಲ್ಲ, ದತ್ತಾಬಾಯಿ ಸತ್ತಿದ್ದಾನೆ ಅನ್ನೋ ರೀತಿಯಲ್ಲೇ ಬಿಂಬಿಸಲಾಯಿತು. ಇಲ್ಲಿ ದೃಷ್ಟಿ ಕೂಡ ದತ್ತನ ಜಾಗದಲ್ಲಿ ಕೂತು ದತ್ತ ಮಾಡ್ತಿರ್ತಕ್ಕಂಥ ಒಂದು ಕೆಲಸವನ್ನ ಮಾಡುವುದಾಗಿ ಒಂದು ಪ್ರತಿಜ್ಞೆಯನ್ನ ಕೂಡ ಮಾಡಿದ್ರು. ಇದರ ಜೊತೆಗೆ ಕತೆಗೆ ಒಂದು ಎಂಡಿಂಗ್ ಸಿಕ್ತು ಅಂತಾನೆ ಹೇಳ್ಬೋದು.